ಪ್ರತಿ ಶುಕ್ರವಾರ ನವಧಾನ್ಯದಲ್ಲಿ ಅಮ್ಮನವರಿಗೆ ಅಭಿಷೇಕ ಆಗಿದ್ದ ನೀರನ್ನ, ಮಂಗಳ ದೋಷ ಇದೆ ಅಥವಾ ಕುಜ ದೋಷ ಇದೆ, ಶನಿ ದೋಷ ಇದೆ, ಯಾವುದೇ ಕ್ಷೇತ್ರಕ್ಕೆ ಹೋದ್ರು ಶನೇಶ್ವರನ ದರ್ಶನ ಮಾಡಿದ್ರು ಕೂಡ ರಾಹುಕಾಲದಲ್ಲಿ ಏನೇ ಮಾಡಿದ್ರು ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ 3 ಶುಕ್ರವಾರ ಅಥವಾ 5 ಶುಕ್ರವಾರ ಬಂದು ಅಮ್ಮನವ್ರನ್ನ ಪಂಚಲೋಹ ವಿಗ್ರಹನ ತಲೆ ಮೇಲಿಟ್ಟು ನವಧಾನ್ಯದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಹಾಕ್ಸೋದ್ರಿಂದ ನವಗ್ರಹಗಳು ಯಾವುದೇ ದೋಷ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ. 3 ಶುಕ್ರವಾರ 5 ಶುಕ್ರವಾರ ನೀರ್ ಹಾಕ್ಸೋದ್ರಿಂದ ಯಾವುದೇ ದೋಷ ಇದ್ರೂ ಕೂಡ ಪರಿಹಾರ ಆಗ್ತತೆ. ಕೆಲವರಿಗೆ ಮಕ್ಕಳಿಲ್ಲ, ಕೆಲವರಿಗೆ ನಾಗರ ದೋಷ ಇದೆ, ಕೆಲವರಿಗೆ ಕುಜ ದೋಷ ಇದೆ, ಕೆಲವರಿಗೆ ಶನಿ ಶಾಂತಿ ಮಾಡಿಸಿದ್ರು ಕೂಡ, ರಾಹುಕೇತು ಶಾಂತಿ ಮಾಡಿಸಿದ್ರು ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಶುಕ್ರವಾರದಲ್ಲಿ ರಾಹುಗಾಲದಲ್ಲಿ ಅಭಿಷೇಕ ನೀರು ಅಂದ್ರೆ ಅಮ್ಮನವ್ರಿಗೆ, ವಿಜಯಕಾಳಿ ಅಮ್ಮನವ್ರಿಗೆ ನವಗ್ರಹದಲ್ಲಿ ಅಭಿಷೇಕ ಮಾಡಿರುವಂತ ನೀರನ್ನ ಹಾಕ್ಸೋದ್ರಿಂದ ಪರಿಪೂರ್ಣವಾದ ಫಲ ಸಿಗುತ್ತೆ. 5 ಶುಕ್ರವಾರ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಂಬಿಕೆ ಭಕ್ತಿ ಇಟ್ಟು ಸೇವೆ ಮಾಡೋದ್ರಿಂದ ಖಂಡಿತ ಫಲ ಸಿಗುತ್ತೆ.